ಸ್ಕೈಲೈಟ್ ಕೊಡ್ತಾರೆ, ದೇವ್ರಿಗೆ ಸೂರ್ಯನ ಬೆಳಕು ಬೀಳಬೇಕು ಅಂತ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ದೇವ್ರನ್ನ ನಾವು ದೀಪದ ಬೆಳಕಲ್ಲೇ ನೋಡಬೇಕು. ಅದು ಅಲ್ದಿರ ಲೈಟ್ ಇದ್ರೆ ಓಕೆ, ಅದರಲ್ಲಿ ಸೂರ್ಯನ ಬೆಳಕು ಬಿತ್ತು ಅಂದ್ರೆ ಭಗವಂತಗೆ ನಾವು ಕಾಣಿಸ್ಬೇಕೇ ಹೊರತು ಭಗವಂತ ನಮಗೆ ಕಡಿಮೆ ಕಾಣಿಸ್ಬೇಕು. ತುಂಬಾ ಚೆನ್ನಾಗಿ ಮನೆ ಕಟ್ತೀರಾ, ಒಳ್ಳೆ ಕಾಸ್ಟ್ಲಿ ಗ್ರಾನೈಟ್ಗಳಾಕ್ತೀರಾ, ಒಳ್ಳೆ ವೆಲ್ಯುವೇಷನ್ ಇರುತ್ತೆ. ಆದ್ರೆ ನಾವು ಆ ಮನೇಲಿ ಬದುಕಕ್ಕಾಗಲ್ಲ. ನಮ್ಮ ನೋಡಿ, ಐರನ್ ಆಗಿರೋ ಬಟ್ಟೆ ಒಳಗಡೆ ಬನೀನ್ ತೂತೋಗಿರೋದು ನಿಮ್ಗೆ ಗೊತ್ತಾಗುತ್ತಾ? ಇಲ್ಲ. ಫಸ್ಟ್ ನಮಗೆ ಬನೀನು ಚೆನ್ನಾಗಿರ್ಬೇಕು, ಮೇಲೆ ಶರ್ಟು ಚೆನ್ನಾಗಿರ್ಬೇಕು. ಟೋಟಲ್ ಮೆಜರ್ಮೆಂಟ್ ತಗೊಂಡಾಗ ಅಗ್ನಿ ಮೂಲೆಯಲ್ಲಿ ಬಾಗ್ಲಾಯ್ತು. ಅಗ್ನಿ ಮೂಲೆಯಲ್ಲಿ ಬಾಗ್ಲಾದ್ರೆ ಚೋರ ಭಯ, ಕಳ್ತನ ಆಗುತ್ತೆ, ಬೆಂಕಿಯಿಂದ ಅಪಘಾತ, ಏನಾದರೂ ಸುಟ್ಕೊಳೋದು, ಕರೆಂಟ್ ಶಾಕ್ ಹೊಡೆಯೋದು, ಇದೆಲ್ಲ ಆಗ್ತಾ ಇರ್ತದೆ. ಮತ್ತೆ ಅಗ್ನಿ ಮೂಲೆಯಲ್ಲಿ ಬಾಗಿಲು ಬಂದ್ರೆ ಟೆನ್ಷನ್ ಜಾಸ್ತಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ನಿನ್ನೆ ಸೈಟ್ ವಿಸಿಟಿಂಗ್ ಹೋದಾಗ ನಡೆದಂಥ ಘಟನೆಯನ್ನು ಬಳಸ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರಾ, Daivaradhane Vastu ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಲಿ, ನಿಮ್ಮ ರಿಲೇಟಿವಲ್ಲಾಗಲಿ, ಯಾರೇ ಆಗಲಿ ಮನೆ ಕಟ್ಟಬೇಕು ಅಂತಿರೋರಿಗೆ, ಮನೆ ಕಟ್ತಾ ಇರೋರಿಗೆ, ನಿಮ್ಮ ಗಮನಕ್ಕೆ ಈ ವಿಡಿಯೋ ನೋಡಿ ಅವ್ರು ಮಾಡ್ತಾ ಇರೋ ತಪ್ಪು ಅನ್ಸಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಏನಕ್ಕೆ ಅಂದರೆ ಅವರು ಪಾಸಿಟಿವ್ ಆಗಿ ಅವ್ರು ಕನ್ವರ್ಟ್ ಆದರೆ ಅದ್ರಲ್ಲಿ ನನಗೂ ಒಳ್ಳೇದಾಗುತ್ತೆ, ನನ್ನಿಂದ ನಿಮಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನಿನ್ನೆ ನಾನು ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಏನಾಯಿತು ಅಂತ ಹೇಳ್ತೀನಿ. ಅವ್ರು ಬಂದು ಒಂದು ಕಂಪ್ನಿಗೆ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಕಂಪ್ನಿಗೆ ಅವ್ರ ಮನೆ ಕಟ್ಕೊಡಕ್ಕೆ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಸೈಟ್ ಓನರ್ಗೆ ನಮಗೆ ವಾಸ್ತು ಬಗ್ಗೆ ಗೊತ್ತಿಲ್ಲ, ನೀವು ವಾಸ್ತುಗೆ ಬರೋ ಹಾಗೆ ಕಟ್ಕೊಡಿ, ಅದೇ ರೀತಿ ನಮಗೆ ಸುತ್ತು ಎರಡಡಿ ನಮಗೆ ಜಾಗ ಬಿಟ್ಬಿಟ್ಟು ಕಟ್ಕೊಡಿ ಅಂತ ಹೇಳಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಬೇರೆ ಆರ್ಡರ್ ಮಾಡಿದೆ, ಸುತ್ತು ಜಾಗ ಬಿಡಲೇಬೇಕು ಅಂತ. ಹಾಗಾಗಿ ಇದು ಸುಮ್ಮನೆ ಇದು ಚಿಕ್ಕ ವಿಷಯ, ಆದರೆ ಅದು ಮುಂದೆ ತುಂಬ ದೊಡ್ಡ ವಿಷಯ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರಿಗೆ ಪಾಪ ವಾಸ್ತು ಬಗ್ಗೆ ಗೊತ್ತಿಲ್ಲ. ಕಂಪ್ನಿಯವ್ರು ಏನು ಮಾಡ್ತಾರೆ, ಮೇನ್ ಡೋರ್ ಎಲ್ಲಿ ಬರಬೇಕು, ಅಡುಗೆ ಮನೆ ಎಲ್ಲಿ ಬರಬೇಕು, ಮಾಸ್ಟರ್ ಬೆಡ್ರೂಮ್ ಬರಬೇಕು, ಅಷ್ಟೇ ನೋಡ್ತಾರೆ ಅವ್ರು ಬೇಸಿಕ್. ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಮನೆ ವಾಸ್ತು ಬೇಕು ಅಂದರೆ ನೀವು ಪ್ಲಾನ್ ತೆಗ್ಸಿದ ಕೂಡಲೇ ಇಮ್ಮಿಡಿಯೇಟ್ಲಿ ವಾಸ್ತು ಅವ್ರ ಹತ್ರಕ್ಕೆ ಬರಬೇಕು. ನಾನು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನೋ ಯಾವುದೋ ಒಂದು ವಿಡಿಯೋ ನೋಡಿದೆ. ಒಂದು ಕಂಪ್ನಿ ಏನು ಮಾಡುತ್ತೆ ಅಂದರೆ, ನಾನು ಹಂಡ್ರೆಡ್ ಪರ್ಸೆಂಟ್ ವಾಸ್ತುಗಿರೋ ಮನೆ ಕಟ್ಕೊಡ್ತೀನಿ ಅಂತ ಹೇಳುತ್ತೆ. ನಾನು ಆ ಪ್ಲಾನನ್ನು ನೋಡಿದಾಗ ಉತ್ತರ ಮಧ್ಯಭಾಗದಲ್ಲಿ ಅಡುಗೆ ಮನೆ ಕೊಟ್ಟಿದ್ದಾರೆ. ಅವಾಗ ಎಲ್ಲಿಂದ ಬರುತ್ತೆ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಕಂಪ್ನಿ ಆಗಲಿ, ಇಂಜಿನಿಯರ್ ಆಗಲಿ, ಅವ್ರಿಗೆ ಬೇಸಿಕ್ ಮಾತ್ರ ಗೊತ್ತಿರುತ್ತೆ. ಅವರು ಕ್ವಾಲಿಟಿ ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಬ್ರಿಕ್ಸ್ ಹಾಕ್ಬೋದು, ಯಾವ ಸಿಮೆಂಟ್ ಮರಳು ಎಷ್ಟು ಪರ್ಸೆಂಟೇಜ್ ಹಾಕಬೇಕು, ಯಾವ ಕಂಬಿ ಬಳಸ್ಬೋದು, ಎಷ್ಟು ಲಾಂಗ್ ಮೋಡ್ ತೊಗೊಂಡ್ರೆ ವೆಯ್ಟ್ ತಡೆಯುತ್ತೆ, ಇದನ್ನೆಲ್ಲ ಒಂದು ಇಂಜಿನಿಯರ್ ಆಗಲಿ ಕಂಪ್ನಿ ಆಗಲಿ ನೋಡುತ್ತೆ. ಅವ್ರಿಗೆ ಬೇಸಿಕ್ ಮಾತ್ರ ಗೊತ್ತಿರುತ್ತೆ. ಅವ್ರು ನಿಮ್ಗೆ ಏನೇ ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಅಂತ. ನೀವು ಆ ಪ್ಲ್ಯಾನ್ ತೊಗೊಂಡು ಫಸ್ಟು ವಾಸ್ತು ಅವ್ರ ಹತ್ರಕ್ಕೆ ಬರಬೇಕು. ಅವಾಗ ನಾವೇನು ಮಾಡ್ತೀರಿ, ಅದನ್ನು ಚೆಕ್ ಮಾಡ್ತೀರಿ. ಈಗ ನಿನ್ನೆ ಪಾಪ ಅವ್ರಿಗೆ ಆಗಿರೋದು ಅದೇ, ಸುತ್ತು ಎರಡು ಅಡಿ ಬಿಡು ಅಂದರು, ಆಯಿತು ಬಿಟ್ಟರು. ಅವರು ಎಲ್ಲಿ ದೋಷ ಮಾಡಿದ್ರು ನೋಡಿ, ನಾನು ಹೇಳ್ತೀನಿ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇದು ಈಸ್ಟ್ ಫೇಸಿಂಗ್ ಇರ್ತಕ್ಕಂಥ ಸೈಟು. ಇವ್ರು ಏನ್ ಮಾಡಿದ್ರು, ಇಲ್ಲಿ ಮೂರು ಅಡಿ ಹೈಟ್ ಮಾಡಿದ್ರು ಪ್ಲಿಂತು. ಮೂರು ಅಡಿ ಹೈಟ್ ಮಾಡಿದಾಗ ಏನಾಗುತ್ತೆ, ರ್ಯಾಂಪ್ ರೋಡಾಗಿ ಬರ್ತದೆ, ಕರೆಕ್ಟ್ ಅಲ್ವಾ? ಎಲ್ಲಾರು ಹಾಕಿರ್ತಾರೆ ಸರ್ ಅಂದ್ರು, ಯಾರೋ ಸೈಟ್ ಓನರ್, ಎಲ್ಲಾರು ಅದೇ ತರ ಮಾಡೋದು, ಕರೆಕ್ಟ್, ಎಲ್ಲಾರು ಅದೇ ತರ. ಈಗ ನೀವು ಇಲ್ಲಿ ಏನ್ ಮಾಡಿದ್ರಿ, ರ್ಯಾಂಪ್ ಮೂರು ಅಡಿ ರೋಡಾಗಿ ತಗೊಂಡ್ರಿ ಅಂತ ಇಟ್ಕೊಳ್ಳಿ. ಆ ಕಡೆ ಮೂರಡಿ ರೋಡ್ ತಗೊಂಡ್ರೆ ಇದ ಇಪ್ಪತ್ತಡಿಯಲ್ಲಿ ನಿಮ್ದು ಮೂರ್ ಮೂರು ಅಡಿ ಹೋಯ್ತು ಅಂದ್ರೆ ನಮ್ಗೆ ನೀನು ಹದಿನಾಲ್ಕು ಅಡಿ ಸಿಗುತ್ತೆ ರೋಡು. ಆ ರೋಡ್ ಹೆಂಗ್ ಡೆವಲಪ್ಮೆಂಟ್ ಆಗುತ್ತೆ ನೋಡಿ. ನಾವ್ ಹೇಳೋದು ನಾನು ಹೇಳೋದು ಇಷ್ಟೇ, ನಾನು ಪಬ್ಲಿಕ್ಗೆ ಒಂದು ಅಡಿ ನಾನು ಜಾಗ ಬಿಡಲ್ಲ ಅಂದಾಗ ಪಬ್ಲಿಕ್ ಒಂದ್ ಅಡಿ ನಾವು ಜಾಗ ತಗೊಂಬಾರ್ದು. ನೀವು ಇಲ್ಲಿ ಮೂರು ಅಡಿ ಹೈಟ್ ಮಾಡಿದಾಗ ರ್ಯಾಂಪ್ ಒಳಗಡೆ ತಗೊಬೇಕು, ಸಂಪ ಆಳ ಮಾಡಿ ರ್ಯಾಂಪ್ ಒಳಗಡೆ ತಗೊಬೇಕು. ನಿಮ್ಮನೆ ಮಾತ್ರ ಚೆನ್ನಾಗಿರ್ಬೇಕು, ಪಬ್ಲಿಕ್ ರೋಡ್ ಮಾತ್ರ ನೀವು ಬಳಸ್ಕೊಂತೀರಾ. ನಾನು ಇಂಜಿನಿಯರ್ ಕೇಳಿದ್ ಸರ್ ಎಲ್ಲಾರು ಅದೇ ತರ ಸರ್ ಮಾಡೋದು ಅಂದ್ರು. ಸರಿ ಆಯ್ತು, ಇಲ್ಲಿ ಮೂರು ಅಡಿ ರ್ಯಾಂಪ್ ಆಯ್ತು ಅಂತ ಇಟ್ಕೊಳ್ಳೋಣ, ಹೋಯ್ತು ಆಚೆಗೆ ಮೂರು ಅಡಿ ರ್ಯಾಂಪ್ ಈಶಾನ್ಯದಲ್ಲಿ ಹೋಯ್ತು. ನಾಳೆ ದಿನ ಈ ಜಾಗ ಈ ರೋಡ್ಗೆ ಫುಟ್ಪಾತ್ ಬೇಕು, ಅವಾಗ ಎಲ್ಲ ಓಡಾಡ್ತಾರೆ ಅವರು. ಈ ಕೆಳಗಡೆ ಡ್ರೈನೇಜ್ ಇರುತ್ತೆ, ಡ್ರೈನೇಜ್ ಕ್ಲೀನ್ ಮಾಡ್ಬೇಕಂದ್ರೆ ನಿಮ್ ರ್ಯಾಂಪ್ ತೆಗಿಯಲ್ವಾ ಬಿ ಬಿ ಎಂ ಪಿ ಅವರು? ಯಾವ್ದೋ ಒಂದು ಗ್ರಾಮ ಪಂಚಾಯತ್ ಆಗ್ಬೋದು, ಪುರಸಭೆ ಆಗ್ಬೋದು, ಯಾವುದೇ ಆಗ್ಬೋದು. ಇಲ್ಲಿರ್ತಕ್ಕಂಥ ಡ್ರೈನ್ ಕ್ಲೀನ್ ಮಾಡ್ಬೇಕಂದ್ರೆ ನಿಮ್ ರ್ಯಾಂಪ್ ತೆಗಿತಾರೆ, ಅವಾಗ ಏನ್ ಮಾಡ್ತೀರಾ? ಫಸ್ಟ್ ನೋಡಿ, ನಾವು ಒಂದ್ ಇಂಚು ಬೇರೆ ಬಿಡಕ್ ರೆಡಿ ಇಲ್ಲ ಅಂದಾಗ ಬೇರೆ ಪಬ್ಲಿಕ್ದು ಒಂದ್ ಇಂಚ್ ನಾವು ತಗೊಂಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸರಿ, ಇದು ರ್ಯಾಂಪ್ ಎಲ್ಲ ಆಯ್ತಲ್ವಾ? ಅಂದ್ರೆ ಪೂರ್ವದಲ್ಲಿ ಜಾಗ ಬಿಟ್ಟಿದ್ದಾರೆ, ಉತ್ತರದಲ್ಲಿ ಎರಡು ಅಡಿ, ದಕ್ಷಿಣ ಎರಡು ಅಡಿ, ಪಶ್ಚಿಮ ಎರಡು ಅಡಿ ಜಾಗ ಬಿಟ್ಟರು. ಇವ್ರು ಇಲ್ಲಿ ಮೆಟ್ಲು ಬಂತ ಅವ್ರಿಗೆ, ಈ ಮೆಟ್ಲು ಬಂದಿದ್ದು ಏನ್ ಮಾಡ್ಬಿಟ್ರು, ಈ ಕಾರ್ನರ್ ತಳೆದ್ರು ಅವ್ರು ಎರಡು ಅಡಿ, ಇಲ್ಲೂ ಇನ್ನೊಂದು ಎರಡು ಟೂ ವೀಲರ್ ಜಾಸ್ತಿ ನಿಲ್ಸ್ಬೋದು ಅಂದ್ಬಿಟ್ಟು ಇಲ್ಲ ಆಚೆ ತಳೆದ್ರು ಮೆಟ್ಲು ಅವರು. ಅವಾಗ ಪ್ಲಿಂತ್ ಲೆವೆಲ್ ಬಂದಿದೆ, ಕಾಲಂ ಬಾಕ್ಸ್ ಎಲ್ಲ ಆಗ್ಬಿಟ್ಟಿದೆ. ಈ ತರ ಮೆಟ್ಲಿಗೆ ಅವರು ಆಚೆ ತಳೆದ್ರು, ಡೆಡ್ ಎಂಡ್ ಬಂದು ಕುತ್ಕೊಂತು. ಈ ಪಕ್ಕದಲ್ಲಿರೋಂಥ ಸೈಟ್ ಒಂದು ಬುದ್ಧಿವಂತ ಆಗಿ ಇಲ್ಲಿ ಎರಡಡಿ ಜಾಗ ಬಿಡ್ಬೇಕಲ್ಲಪ್ಪ, ಯಾಕಂದ್ರೆ ಅವ್ನಿಗೆ ಇದು ದೇವಮೂಲೆ ಆಗುತ್ತೆ. ಇದಿನ್ನೂ ಪ್ಲಿಂತ್ ಲೆವೆಲ್ ಬಂದಿದೆ ಅಷ್ಟೇ. ನಾನು ನಾನು ಕರ್ಸಿರೋದು ಪ್ಲಿಂತ್ ಲೆವೆಲ್ ಬಂದಾಗ ಇಲ್ಲಿಗೆ ಬಂದ ತಕ್ಷಣ ನಾನು ಹೇಳಿದೆ, ನೋಡಿ ಇವನು ಏನಾದರೂ ಒಂದು B B M P limit ಇರ್ಬೋದು, ಪುರಸಭೆ, ಗ್ರಾಮ ಪಂಚಾಯತ್ ಯಾವುದೇ ಇರ್ಬೋದು, ಒಂದು ಅರ್ಜಿ ಕೊಟ್ರೆ ಇದು ನಿಲ್ಸಾಕ್ಬಿಡ್ತಾರೆ ಮನೇನ. ಏನಕ್ಕೆ ಅಂದ್ರೆ ಇಲ್ಲಿ ಎರಡಡಿ ಬಿಡ್ಲೇಬೇಕು ಗ್ಯಾಪ್. ನೀವು ಅವ್ರೇನ್ ಮಾಡಿದ್ರು, ಕಂಪ್ನಿಯವರು ತಳ್ಬಿಟ್ರು ಆಚೆ. ಅವ್ರ ಕಂಪ್ನಿಯಿಂದ ಒಬ್ರು ಎಕ್ಸಿಕ್ಯೂಟಿವ್ ಬಂದಿದ್ರು, ನಾನು ಕೇಳಿದೆ, ಅಲ್ಲಪ್ಪ ನೀನು ಇಲ್ಲಿ ಆಚೆ ತಳ್ಳಿದ್ರೆ ಇವರು ಅರ್ಜಿ ಕೊಟ್ರೆ ಏನ್ ಮಾಡ್ತೀರಾ ಅಂದೆ. ಸರ್ ಎರಡಡಿ ನಮ್ ಪಾರ್ಕಿಂಗ್ ಜಾಸ್ತಿ ಆಗುತ್ತೆ ಅಂದ್ರು. ಸರಿ, ಪಾರ್ಕಿಂಗ್ ಜಾಸ್ತಿ ಆಗುತ್ತೆ, ಇವ್ರ ಪಕ್ಕದಲ್ಲಿರೋ ಜಮೀನವರು ಅವ್ರು ನೋಡೋದು ಯಾವಾಗ, ನಿಮ್ದು ಮೂರ್ ತಿಂಗಳಿಗೋ ಆರು ತಿಂಗಳಿಗೋ ಖಾಲಿ ಸೈಟ್ ನೋಡಕ್ ಬರೋದವ್ರು. ನೀವು ಎರಡು ಫ್ಲೋರ್ ಕಟ್ಬಿಟ್ಟಿರ್ತೀರ, ಎರಡು ಫ್ಲೋರ್ ಕಟ್ಟಿದಾದ್ಮೇಲೆ ಅವ್ನು ಇಲ್ಲಿ ಬಂದು ಇದು ಒಡಿ ಅಂದ್ರೆ ಏನ್ ಮಾಡ್ತೀರಾ ನೀವು? ಕರೆಕ್ಟ್ ಅಲ್ವಾ? ಇದ್ರಲ್ಲೂ ಸತ್ಯ ಇದೆ. ಯಾವುದೇ ಆಗ್ಲಿ ನೀವು ಸೂಕ್ಷ್ಮ ಅಬ್ಸರ್ವ್ ಮಾಡ್ಬೇಕು. ಇವ್ರು ಹೇಳೋದೇನಂದ್ರೆ ಸೈಟ್ ಓನರ್ ನನಗೆ ಗೊತ್ತಿಲ್ಲ, ನಾನು ಸುತ್ತು ಎರಡು ಅಡಿ ಬಿಡು ಅಂತ ಹೇಳಿದ್ದೆ, ನೀವು ಇದನ್ನ ಯಾಕೆ ತೆಗ್ದಿದ್ದೀರಾ, ಇದಕ್ಕೆ ನಾನು ಎಕ್ಸ್ಟ್ರಾ ಚಾರ್ಜ್ ಕೊಡಲ್ಲ ಅಂತ ಅವರು. ಅವ್ರ ಎಕ್ಸಿಕ್ಯೂಟಿವ್ ಸರ್ ನೀವು ಕಂಪ್ನಿಯಲ್ಲಿ ಬಂದು ಮಾತಾಡಿ, ನನ್ನ ಹತ್ರ ಮಾತಾಡಿದ್ರೆ ನಾನೇ ಮಾಡ್ರಿ, ನಿಮ್ಗೆ ಪ್ಲಾನ್ ಕೊಟ್ಟಾಗ ಅವೆಲ್ಲ ಅಬ್ಸರ್ವ್ ಮಾಡಬೇಕಾಗಿತ್ತು ಅಂತ ಕಂಪ್ನಿಯವರು. ನಾನು ಹೇಳಿದ್ದೀನಿಲ್ವಾ ನಿಮ್ಗೆ ಸುತ್ತು ಎರಡು ಅಡಿ ಬಿಡು ಅಂತ, ಇದು ಮಾತ್ರ ತಗೊಂಡಿದ್ದೀರಿ ಸರ್. ಸರಿ, ಇವ್ರು ಅರ್ಜಿ ಕೊಟ್ಟಾಗ ಇದನ್ನ ತೆಗಿತಾರೆ. ಹಾಗಾಗಿ ನಿಮಗೆ ಎಷ್ಟೇ ನಾಲೆಜ್ ಇದ್ರೂ ವಾಸ್ತು ಹತ್ರಕ್ಕೆ ಹೋಗಿ ಅನುಭವ ಇರೋರ ಹತ್ರಕ್ಕೆ ಬರ್ಬೇಕು. ನೀವು ಬಂದಾಗ ನಾವು, ಯಾಕೆಂದ್ರೆ ನಾವು ದಿನಕ್ಕೆ ನಾಲ್ಕು ಮನೆ ನೋಡ್ತಾ ಇರ್ತೀರಿ, ನಾವು ಏನೇನಲ್ಲೆಲ್ಲ ಕಾಪಿ ಮಾಡ್ತೀರಿ ಅದೆಲ್ಲ ನಿಮ್ಗೆ ಹಂಚಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಿ. ಹಾಗಾಗಿ ನಿಮ್ಗೆ ವಾಸ್ತು ಬೇಕು ಅಂದರೆ ಪ್ಲಾನ್ ಆಗಿದ ತಕ್ಷಣ ಬರಬೇಕು. ನೀವು ತುಂಬ ಲೇಟ್ ಆಯಿತು ಅಂದರೆ ಒಡೆಯೋದು ಜಾಸ್ತಿ ಆಗ್ತಾ ಇರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಪ್ಲಾನ್ಗಳನ್ನ ಮಾಡಿಸ್ಕೊಳ್ಳಿ. ಮತ್ತೆ ನಮಗೆ ಉತ್ತರದ ಅಡುಗೆ ಮನೆ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳ್ತಿರಲ್ಲ. ನೆಕ್ಸ್ಟ್ ಬಂದು ಅವರು ದೇವ್ರ ಮನೆ ಪೂರ್ವ ಮಧ್ಯ ಭಾಗದಲ್ಲಿ ಕೊಟ್ಟರು ಅಂತ ಇಟ್ಕೊಳ್ಳಿ. ಸ್ಕೈಲೈಟ್ ಕೊಡ್ತಾರೆ, ದೇವ್ರಿಗೆ ಸೂರ್ಯನ ಬೆಳಕು ಬೀಳಬೇಕು ಅಂತ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ದೇವ್ರನ್ನ ನಾವು ದೀಪದ ಬೆಳಕಲ್ಲೇ ನೋಡಬೇಕು. ಅದು ಅಲ್ದಿರ ಲೈಟ್ ಇದ್ರೆ ಓಕೆ, ಅದರಲ್ಲಿ ಸೂರ್ಯನ ಬೆಳಕು ಬಿತ್ತು ಅಂದ್ರೆ ಭಗವಂತಗೆ ನಾವು ಕಾಣಿಸ್ಬೇಕೇ ಹೊರತು ಭಗವಂತ ನಮಗೆ ಕಡಿಮೆ ಕಾಣಿಸ್ಬೇಕು. ಹಾಗಾಗಿ ಈ ದೇವ್ರ ಮನೆಗೆಲ್ಲ ಸ್ಕೈಲೈಟ್ ತೊಗೊಂಬೇಡಿ. ಎಲ್ಲಂದ್ರಲ್ಲೇ ಸ್ಕೈಲೈಟ್ ತೊಗೊಂಡ್ಬಿಡ್ತೀರಾ, ತೊಗೊಂಬಾರ್ದು. ನೋಡ್ರಿ, ಇಲ್ಲಿ ಸಪೋಸ್ ಇಲ್ಲಿ ಮಧ್ಯಭಾಗದಲ್ಲಿ, ದಕ್ಷಿಣ ಮಧ್ಯಭಾಗದಲ್ಲಿ ಮೆಟ್ಲು ಕೊಟ್ಟರು ಅಂತ ಇಟ್ಕೊಳ್ಳಿ, ಅವ್ರಿಗೆ ಡೂಪ್ಲೆಕ್ಸ್ ಮಾಡಿ. ದಕ್ಷಿಣ ಮಧ್ಯಭಾಗದಲ್ಲಿ ಮೆಟ್ಲು ಕೊಟ್ಟಾಗ ನೀವು ಉತ್ತರ ಮಧ್ಯಭಾಗದಲ್ಲಿ ಓಪನ್ ಮಾಡಬೇಕು ಡೂಪ್ಲೆಕ್ಸ್. ಯಾವಾಗ ಇಲ್ಲಿ ಮೋಲ್ಡ್ ಕಟ್ಟಾಗಿರುತ್ತೆ ಅವಾಗ ಇಲ್ಲಿ ಮೋಲ್ಡ್ ಕಟ್ಟಾದ್ರೆ ಮಾತ್ರ ಬ್ಯಾಲೆನ್ಸ್ ಆಗೋದು. ಬರೀ ಅವ್ರು ಮೆಟ್ಲು ಎಲ್ಲಿ ಕೊಡ್ತಾರೆ ಅಲ್ಲಿ ಮಾತ್ರ. ಮೊನ್ನೆ ನನಗೆ ಕನಕಪುರ ರೋಡಲ್ಲಿ ಹೋಗಿದ್ದೆ, ಸೇಮ್ ದಕ್ಷಿಣ ಮಧ್ಯಭಾಗದಲ್ಲಿ ಮೆಟ್ಲು ಕೊಟ್ಟಿದ್ದಾರೆ, ಎಲ್ಲೂ ಡೂಪ್ಲೆಕ್ಸ್ ಕೊಟ್ಟಿಲ್ಲ. ಅವಾಗ ನಮ್ಗೇನಾಗುತ್ತೆ, ದಕ್ಷಿಣ ನೋಡ್ರಿ ಇಲ್ಲಿ ಮೋಲ್ಡ್ ಕಟ್ಟಾದ ತಕ್ಷಣ ನಮಗೆ ವೆಯ್ಟ್ ಕಡಿಮೆ ಆಗುತ್ತೆ. ಮೂರರಿಂದ ಆರು ಟನ್ನು ನಮಗೆ ವೆಯ್ಟ್ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಮೋಲ್ಡ್ ಬರಲ್ಲ, ಹೋಲ್ ಕಾಣ್ತಾ ಇರುತ್ತೆ. ಅದು ಏನು ಎರಡು ಫ್ಲೋರು ಮೂರು ಫ್ಲೋರು ಬಿಟ್ಟರೆ ಟೆರೆಸ್ ಹಂಗೆ ಓಪನ್ ಸ್ಕೈಲೈಟ್ ಕೊಟ್ಬಿಡ್ತಾರೆ. ಇಲ್ಲೂ ಅಷ್ಟೇ. ಇಲ್ಲಿ ಫಸ್ಟ್ ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಮೆಟ್ಲು ಬಂದ್ರೆ ಸ್ಕೈಲೈಟ್ ಬರಬಾರ್ದು. ಮೆಟ್ಲಿಗೆ ಎಲ್ಲಿ ದಕ್ಷಿಣ ಮಧ್ಯಭಾಗ ಪಶ್ಚಿಮ ಮಧ್ಯಭಾಗದಲ್ಲಿ ಸ್ಕೈಲೈಟ್ ಕೊಡಬಾರ್ದು. ನಾನು ಹೋಗಿದ ಕಡೆ ಎಲ್ಲ ಪಾಪ ಮುಚ್ಚಿಸ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಅವ್ರ ರಿಸಲ್ಟ್ ಬಂದ್ಬಿಟ್ಟಿರುತ್ತೆ. ನಮ್ಗೆ ಅದು ಪರಿಯ ಪ್ರಾಬ್ಲಮ್ ಏನು ಅಂತ ಅವ್ರಿಗೆ ತೋರಿಸ್ಬಿಟ್ರೆ ಸಾಕು, ಇಮಿಡಿಯೇಟ್ಲಿ ಮಾಡ್ಬಿಡ್ತಾರೆ. ಅದೇ ಮನೆ ಹೊಸ್ದಾಗ್ ಕಟ್ಟೋರ್ಗೆ ಅವ್ರು ಮಾಡಲ್ಲ, ಯಾಕಂದ್ರೆ ಅವ್ರಿಗೆ ಇನ್ನೂ ರಿಸಲ್ಟ್ ಬಂದಿರಲ್ಲ, ಅನುಭವಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅನುಭವ ಬಂದಿರೋರು ಇಮಿಡಿಯೇಟ್ಲಿ ಮುಚ್ಚಿಸ್ತಾರೆ. ನೋಡಿ, ಇಲ್ಲಿ ನಮಗೆ ಮೆಟ್ಲು ಬಂದ್ರೆ ದಕ್ಷಿಣ ಮಧ್ಯಭಾಗದಲ್ಲಿ ಬಂದ್ರೆ ಉತ್ತರ ಮಧ್ಯಭಾಗದಲ್ಲಿ ಓಪನ್ ಮಾಡಬೇಕು. ಅದೇ ರೀತಿ ಪಶ್ಚಿಮ ಮಧ್ಯಭಾಗದಲ್ಲಿ ಬಂದಾಗ ಪೂರ್ವ ಮಧ್ಯಭಾಗದಲ್ಲಿ ಓಪನ್ ಮಾಡಬೇಕು. ಇದು ದೇವ್ರ ಮನೆ ಮೋಲ್ಡ್ ಹಾಕಿ ಮೋಲ್ಡ್ ಮೇಲೆ ಓಪನ್ ಮಾಡಬೇಕು. ದೇವ್ರ ಮನೆ ಇಲ್ಲಿ ಬಂದ್ರೆ ದೇವ್ರ ಮನೆ ಮೇಲೆ ಓಪನ್ ಮಾಡಬೇಡಿ ಅಂತ ನೀವೇ ಹೇಳ್ತೀರಾ, ಮತ್ತೆ ಅಲ್ಲಿ ಮಾಡಿ ಅಂತ ಹೇಳ್ತೀರಾ. ದೇವ್ರ ಮನೆ ಮೋಲ್ಡ್ ಕ್ಲೋಸ್ ಆಗುತ್ತೆ, ಅದ್ರ ಮೇಲೆ ಮನೆ ಒಳಗಡೆಗೆ ಸನ್ಲೈಟ್ ಬರೋ ಥರ ನಮಗೆ ಅಲ್ಲಿ ಓಪನ್ ಮಾಡ್ಕೊಂಡಾಗ ವಾಸ್ತುಕ್ ಬರುತ್ತೆ. ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲಿ ಮೆಟ್ಲು ಸಾರಿ ಅಗ್ನಿಮೂಲೆಯಲ್ಲಿ ರೂಮ್ ಬರುತ್ತಲ್ವಾ, ಈ ರೂಮ್ಗೆ ಏನ್ ಮಾಡ್ತಾರೆ, ಮತ್ತೆ ಅಗ್ನಿಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಕೊಡ್ತಾರೆ, ಇಲ್ಲೊಂದು ಬಾಲ್ಕನಿ ಕೊಡ್ತಾರೆ. ನೋಡಿ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಅಗ್ನಿಮೂಲೆಯಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಲ್ಲಿ ರೂಮ್ ಅಂದಾಗ ಎಲ್ಲರಿಗೂ ಚಾಲೆಂಜ್ ಬಾತ್ರೂಮ್ ಮಾಡೋದು. ಒಂದು, ಈ ಅಗ್ನಿಮೂಲೆಯಲ್ಲಿ ಕೊಟ್ಟಾಗ ಏನಾಗುತ್ತೆ ನಮಗೆ, ಟೋಟಲ್ ಮನೆಗೆ ಅಗ್ನಿಮೂಲೆ ನೀರು ಉಪಯೋಗಿಸಬಾರ್ದು ಒಂದು. ಎರಡನೇದು, ಕೆಳಗಡೆ ಸ್ಟವ್ ಇರುತ್ತೆ, ನಾವು ಅಡುಗೆ ಮಾಡ್ತಾ ಇರ್ತೀರಿ, ಅಡುಗೆ ಮನೆ ಮೇಲೆ ಮೇಲೆ ಟಾಯ್ಲೆಟ್ ರೂಮ್ ಬರಬಾರ್ದು. ಹಾಗಾಗಿ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಬಾತ್ರೂಮ್ಗಳು ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದು ಯಾವ ರೀತಿ ಬಳಸ್ಕೊಬೋದು ಅಂತ ನಾನು ಬೇರೆ ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡಿ ನಿಮ್ಗೆ ಐಡಿಯಾ ಬರುತ್ತೆ.
ನೆಕ್ಸ್ಟ್ ನಮಗೆ ಟೋಟಲ್ ತೊಗೊಂಡಾಗ ಇಲ್ಲಿ ಬಾಲ್ಕನಿ ಕೊಡ್ತೀರಲ್ವಾ, ಬಾಲ್ಕನಿ ಕೊಟ್ಟಾಗ ಏನಾಗುತ್ತೆ ನಮಗೆ ಅಗ್ನಿ ಮೂಲೆಯಲ್ಲಿ ಬಾಗ್ಲಾಯ್ತು. ನೋಡಿ, ಇದು ಟೋಟಲ್ ಮೆಜರ್ಮೆಂಟ್ ತಗೊಂಡಾಗ ಅಗ್ನಿ ಮೂಲೆಯಲ್ಲಿ ಬಾಗ್ಲಾಯ್ತು. ಅಗ್ನಿ ಮೂಲೆಯಲ್ಲಿ ಬಾಗ್ಲಾದ್ರೆ ಚೋರ ಭಯ, ಕಳ್ತನ ಆಗುತ್ತೆ, ಬೆಂಕಿಯಿಂದ ಅಪಘಾತ, ಏನಾದರೂ ಸುಟ್ಕೊಳೋದು, ಕರೆಂಟ್ ಶಾಕ್ ಹೊಡೆಯೋದು, ಇದೆಲ್ಲ ಆಗ್ತಾ ಇರ್ತದೆ. ಮತ್ತೆ ಅಗ್ನಿ ಮೂಲೆಯಲ್ಲಿ ಬಾಗಿಲು ಬಂದ್ರೆ ಟೆನ್ಷನ್ ಜಾಸ್ತಿ. ಯಾವ ಬೆಂಕಿ ಇರೋ ಜಾಗದಲ್ಲಿ ನೀವು ಬಾಗಿಲು ಕೊಡ್ತೀರಿ ಅವಾಗ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತದೆ. ಹಾಗಾಗಿ ಬಾಲ್ಕನಿ ಕೊಡೋಕ್ಕಿಂತ ಮುಂಚೆ ನಾಲ್ಕು ಸರಿ ಯೋಚನೆ ಮಾಡಿ, ನನ್ನಂಥವ್ರನ್ನ ಯಾರಾದ್ರೂ ಕರೆಸಿ ಕರೆಸ್ಬಿಟ್ಟು ಸರ್ ಇದು ಸರಿನಾ ತಪ್ಪಾ ನೋಡ್ಕೊಳ್ಳಿ. ನಾನು ಆಗ್ಲೇ ಹೇಳಿದ್ದೀನಿ, ನಿಮ್ಮ ಪ್ಲಾನ್ ಬರ್ತಿದ್ದಂಗೆ ಬರಬೇಕು. ಮನೆ ಅರ್ಧ ಕಟ್ಟಿದಾದ್ಮೇಲೆ ಅಂದ್ರೆ ಒಡೆಯೋದಿದ್ದೇ ಇರುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಡೋರ್ ಡೋರ್ ಕೂತಿರುತ್ತೆ, ವಿಂಡೋ ಕೂತಿರುತ್ತೆ, ಕಮೋಡ್ ಬಂದು ಬಾತ್ರೂಮಲ್ಲಿ ನೋಡಿ, ಇಲ್ಲೊಂದು ಟಾಯ್ಲೆಟ್ ರೂಮ್ ಅಂತ ಇಟ್ಕೊಳ್ಳೋಣ. ಈಗ ಇಲ್ಲಿ ಈ ಟಾಯ್ಲೆಟ್ ರೂಮಲ್ಲಿ ಇದು ನಾರ್ತ್ ಆಗುತ್ತೆ ಟಾಯ್ಲೆಟ್ ರೂಮ್ಗೆ, ಇದು ಸೌತ್, ಈಸ್ಟ್, ವೆಸ್ಟ್. ಕಮೋಡ್ ಬಂದು ನೈಋತ್ಯದಲ್ಲಿ ಕೊಡ್ತಾರೆ. ಆ ಪ್ರತಿ ಒಂದು ರೂಮ್ಗಳು ಇದು ಅಪ್ಲೈ ಆಗ್ತಾ ಇರ್ತದೆ. ನೋಡ್ರಿ, ಈಶಾನ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಅದೇ ರೀತಿ ಅಗ್ನಿಮೂಲೆಯಲ್ಲಿ ನೀರು ಖರ್ಚು ಮಾಡಿದ್ರೆ ಆರೋಗ್ಯ ಸಮಸ್ಯೆ ಆಗುತ್ತೆ. ನೈಋತ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ನಮಗೆ ಸಾಲ ಮಾಡ್ತಾರೆ. ಅದೇ ರೀತಿ ವಾಯುವ್ಯದಲ್ಲಿ ನಮಗೆ ನೀರು ಖರ್ಚು ಮಾಡಿದ್ರೆ ದುಡ್ಡು ಉಳಿಸ್ತಾರೆ. ಈಗ ಎಲ್ಲೆಲ್ಲಿ ಏನೇನು ಇರಬೇಕು ಅಂತ ಗೊತ್ತಾಯ್ತು, ಇದನ್ನ ಅಳವಡಿಸ್ಕೊಬೇಕು ನೀವು. ಇಲ್ಲಿ ಕೂಡ ಕಮೋಡ್ನ ವಾಯುವ್ಯದಲ್ಲಿ ಕೊಟ್ಬಿಟ್ರು ಆಯ್ತು, ಇಲ್ಲಾಂದ್ರೆ ದಕ್ಷಿಣ ಮಧ್ಯ ಭಾಗದಲ್ಲಿ ಕೊಟ್ಟರು ಆಯ್ತು. ಅವಾಗ ನಮಗೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ತುಂಬಾ ಜನ ನನ್ನ ಸಬ್ಸ್ಕ್ರೈಬರ್ ಫಾಲೋ ಮಾಡಿರೋರು ಏನ್ ಮಾಡ್ತಾರೆ, ಪ್ಲಾನ್ ಎಲ್ಲ ಮಾಡಿಸಿ ಆದ್ಮೇಲೆ ಸರ್ ಒಂದೇ ಒಂದು ಡೌಟ್ ಇದೆ, ಅದೊಂದೇ ಒಂದು ನೋಡಿ ಸರ್ ಅಂತ ಹೇಳ್ತಾರೆ. ಆಯ್ತು ಪ್ಲಾನ್ ಕಳಿಸಿ ಅಂದಾಗ ನೋಡಿದ್ರೆ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ನೀವು ನೋಡೋ ವ್ಯೂ ಬೇರೆ, ನಾನು ನೋಡೋ ವ್ಯೂ ಬೇರೆ. ನಾನು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡ್ತಾ ಇರ್ತೀನಿ. ಎಷ್ಟೊಂದು ಜನ ಇಂಜಿನಿಯರ್ ಹತ್ರಕ್ಕೆ ಹೋದಾಗ ಸರ್ ಇಷ್ಟೊಂದು ನೋಡ್ಬೇಕಾ ಅಂತ ಹೇಳ್ತಾರೆ. ಹೌದು ಸರ್ ನೋಡಬೇಕು ಅಂದಾಗ ಅವ್ರು ನಾನು ಅಲ್ಲೇ ಕುತ್ಕೊಂಡು ಪ್ಲಾನ್ ಮಾಡಿಸ್ತಾರೆ. ಒಂದ್ಸರಿ ನಾನು ಹೋಗಿ ಬಂದ್ಮೇಲೆ ಮತ್ತೆ ಎರಡು ಸರಿ ಕರೆಸ್ತಾರೆ, ಯಾಕಂದ್ರೆ ಚೇಂಜಸ್ ಇರುತ್ತೆ. ಆಮೇಲೆ ಅವ್ರು ನನ್ನ ನಂಬರ್ ತೊಗೊಂಡು ಅವ್ರು ನೆಕ್ಸ್ಟ್ ಅವರು ಕೇಳೋದೇನಂದ್ರೆ, ಸರ್ ನಂಗೆ ತುಂಬ ಬೇಕಾದವರು ಇವರು, ಇವ್ರದ್ದೊಂದು ಪ್ಲಾನ್ ನೋಡಿ ಅಂತಾರೆ. ಅಂದ್ರೆ ಅವ್ರು ಬೇರೆ ಯಾರ್ದು ಕೇಳಲ್ಲ, ತುಂಬ ಬೇಕಾಗಿರೋರು ಮಾತ್ರ ನನ್ನ ಹತ್ರ ಕಳಿಸ್ತಾರೆ, ಪ್ಲಾನ್ ವೆರಿಫಿಕೇಶನ್ ಮಾಡ್ತಾರೆ. ಈಗ ನಮ್ಮ ಇಂಜಿನಿಯರ್ ಒಬ್ರು ಇದ್ದಾರೆ, ನಾನು ಏನು ಹೇಳಿದ್ರೆ ಅದು ಕೇಳ್ತಾರೆ. ಬೇರೆಯವರು ನಾವು ಹೇಳಿದ್ದು ಕೇಳಲ್ಲ. ಅವ್ರಿಗೆ ಏನಂದ್ರೆ ನೋಡೋಕೆ ಚೆನ್ನಾಗಿರ್ಬೇಕು. ನೀವು ಇಷ್ಟೇ ಅರ್ಥ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಮನೆ ಕಟ್ತೀರಾ, ಒಳ್ಳೆ ಕಾಸ್ಟ್ಲಿ ಗ್ರಾನೈಟ್ಗಳಾಕ್ತೀರಾ, ಒಳ್ಳೆ ವೆಲ್ಯುವೇಷನ್ ಇರುತ್ತೆ. ಆದರೆ ನಾವು ಆ ಮನೇಲಿ ಬದುಕಕ್ಕಾಗಲ್ಲ. ನಮ್ಮ ನೋಡಿ, ಐರನ್ ಆಗಿರೋ ಬಟ್ಟೆ ಒಳಗಡೆ ಬನೀನ್ ತೂತೋಗಿರೋದು ನಿಮ್ಗೆ ಗೊತ್ತಾಗುತ್ತಾ? ಇಲ್ಲ. ಫಸ್ಟ್ ನಮಗೆ ಬನೀನು ಚೆನ್ನಾಗಿರ್ಬೇಕು, ಮೇಲೆ ಶರ್ಟು ಚೆನ್ನಾಗಿರ್ಬೇಕು. ಈ ವೆಲ್ಯುವೇಷನ್ ಅಂತ ಹೋದಾಗ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಗೆ ಏನೇ ಅವರು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇದೆ ಅಂದ್ರೂ ಅದನ್ನ ತೋರಿಸ್ಕೊಬೇಕು, ಕ್ರಾಸ್ ಚೆಕ್ ಮಾಡ್ಕೊಬೇಕು. ಅವಾಗ ನೀವು ನಿಮ್ಮ ಮಕ್ಕಳು ನೆಕ್ಸ್ಟ್ ನಮ್ಮ ಜನ್ರೇಷನ್ ಆ ಮನೇಲಿ ಚೆನ್ನಾಗಿರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ನೀವು. ಈಗ ನಮ್ಮ ಇಂಜಿನಿಯರ್ ಒಬ್ರು ಇದ್ದಾರೆ, ಅವ್ರು ಹೇಳ್ತಾರೆ, ಏನ್ ಸರ್ ನೀವು ಭಾರಿ ಇದು, ಅದರಲ್ಲೂ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾಡಿರ್ತೀನಿ, ಅದರಲ್ಲೂ ತಪ್ಪು ಹುಡುಕ್ತಿರಲ್ಲ ಸರ್ ಅಂತಾರೆ. ಹೌದು, ಯಾಕೆ ಹೊಸ್ದಾಗ್ ಕಟ್ತಾ ಇದ್ದೀರಿ? ಉಚ್ಚ ಒಂದು ಬಾತ್ರೂಮ್ಗೆ ನೀಚ ಸ್ಥಾನದಲ್ಲಿ ಬಾಗಿಲು ಕೊಡ್ತಾರೆ, ಯಾಕೆ ಕೊಡಬೇಕು? ಕಟ್ಟೋದೇ ಉಂಟಂತ ತಾನೆ. ಇಲ್ಲಿರೋ ಬಾಗಿಲು ನೀಚ ಸ್ಥಾನದಲ್ಲಿ ಇರೋದು ಉಚ್ಚ ಸ್ಥಾನದಲ್ಲಿ ಕೊಡೋಣ, ಉಚ್ಚ ಸ್ಥಾನದಲ್ಲಿ ವಿಂಡೋ ಕೊಡೋಣ. ಯಾವ ಕಡೆ ನೀರು ಮನೆ ಮೇಲೆ ಬಿದ್ದಿದ್ದ ನೀರು, ಮಳೆ ನೀರು ಯಾವ ಕಡೆಯಿಂದ ಕೆಳಗಡೆ ಬರಬೇಕು, ಬಾತ್ರೂಮಲ್ಲಿ ನೀರು ಎಲ್ಲಿ ಭೂಮಿ ಒಳಗಡೆ ಹೋಗ್ಬೇಕು, ಯಾವ ಜಾಗದಿಂದ ಆಚೆ ಹೋಗ್ಬೇಕು, ಕಮೋಡು ಪೈಪ್ ಎಲ್ಲಿಂದ ಆಚೆ ಹೋಗ್ಬೇಕು, ಎಲ್ಲ ಮಾಡೋಣ. ಮಾಡೋದೇ ಹೊಸ್ದಾಗಿ ಮಾಡ್ತಾ ಇದ್ರಿ. ಕಟ್ಟಿರೋ ಮನೆ ಆದ್ರೆ ಸ್ವಲ್ಪ ರಾಜಿ ಆಗ್ಬೇಕಾಗ್ತದೆ. ಹೊಸ ಮನೆ ಮಾಡ್ತಾ ಇರೋವಾಗ ಮಾಡೋಣ ಚೆನ್ನಾಗಿ, ನಾವು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬಳಸ್ಕೊಬೇಕಷ್ಟೇ, ನೀವು ನೀವು ಬಳಸ್ಕೊಬೇಕು. ಮತ್ತೆ ನನಗೆ ಪ್ಲಾನ್ ವೆರಿಫಿಕೇಶನ್ ಕೊಟ್ಟಾಗ ನನಗೆ ಹದಿನೈದರಿಂದ ಮೂವತ್ತು ದಿನ ಟೈಮ್ ಬೇಕು, ಒಂದು ಸರಿಗೆ ಎರಡು ಸರಿಗೆ ಆಗಲ್ಲ, ಕೆಲಸ ತುಂಬ ದೊಡ್ಡದಿರುತ್ತೆ. ನೋಡಿ, ನಾನು ಫಸ್ಟು ಪ್ಲ್ಯಾನ್ ವೆರಿಫಿಕೇಷನ್ ತೊಗೊಬೇಕಾದ್ರೆ ಮೂವತ್ತು ದಿನ ಟೈಮ್ ತೊಗೊತೀನಿ. ಮೂವತ್ತು ದಿನ ಮೇಲೆ ನಾನು ಆ ಪ್ಲ್ಯಾನ್ ನೋಡಲ್ಲ. ಯಾಕೆಂದರೆ ನೋಡಿ, ನನ್ನ ಹತ್ರ ಆರು ತಿಂಗಳಿಗೆ ಮುಂಚೆ ಒಬ್ಬರು ದೀಪಕ್ ಅಂದ್ಬಿಟ್ಟು ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಸ್ಕೊಂಡ್ರು. ಪೂರ್ತಿ ನಾಲ್ಕು ಫ್ಲೋರ್ದವ್ರು ಮಾಡಿಸ್ಕೊಂಡಿದ್ದಾಯ್ತು, ಅವ್ರ ಮನೆ ಕೆಲಸ ಹಿಡಿದ್ರು, ಅವ್ರ ಪಡೆದವ್ರು ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಫೋನ್ ಮಾಡಿದ್ರು ಅವರು, ಸರ್ ನೀವು ಪ್ಲ್ಯಾನ್ ವೆರಿಫಿಕೇಷನ್ ಏನು ಮಾಡಿದಿರಿ, ಆ ಥರ ಮೆಟ್ಲು ಕಟ್ಟಿಲ್ಲ, ಮೇಸ್ತ್ರಿ ಏನೋ ಡಿಫ್ರೆಂಟ್ ಮಾಡ್ಬಿಟ್ಟಿದ್ದಾನೆ ಸರ್ ಅಂತ. ಹೌದಾ, ಹೌದು, ಏನು ಮಾಡೋದು ಸರ್? ಸರ್ ನೋಡಿ ಅಂದರು. ಆಯಿತು, ಯಾವಾಗ ಬರ್ಬೇಕು ಹೇಳಿ ಅಂದರೆ, ಸರ್ ಫೋನಲ್ಲಿ ಫೋಟೋ ಕಳಿಸಿದ್ದೀನಿ ನೋಡಿ ಅಂದರು. ನೋಡಿ ಸರ್, ಫೋಟೋನ ಫೋಟೋದಲ್ಲಿ ನಾವು ನೋಡೋಕ್ಕಾಗಲ್ಲ, ಯಾಕೆಂದರೆ ನಾನು ಫೋಟೋದಲ್ಲಿ ನೋಡಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದ್ರ ಪ್ರಭಾವ ನಿಮ್ಮ ಮೇಲೇ ಬೀಳೋದು. ಸರ್ ಸೈಟಿಗೆ ಬಂದು ನೋಡ್ತೀನಿ ಅಂದರೆ, ಇಲ್ಲ ಸರ್ ಸೈಟಲ್ಲಿ ಬೇಡ, ನೀವು ಇದ್ರ ಏನಕ್ಕೆ ಅಂದರೆ ಫೀಸ್ ಕೊಡಬೇಕು ಅಂತ ಅವರು. ನಾನು ಆವಾಗ ನಿಮ್ಮ ಹತ್ರ ಪೂರ್ತಿ ವೆರಿಫಿಕೇಷನ್ ಮಾಡಿಸ್ಕೊಂಡಿದ್ದೀನಿ ಸರ್ ಪ್ಲ್ಯಾನ್ ಅಂದರು. ಹೌದು, ನೀವು ಪೂರ್ತಿ ನನ್ನ ಹತ್ರ ವೆರಿಫಿಕೇಷನ್ ಮಾಡಿಸ್ಕೊಂಡಿದ್ದೀರಾ, ನಾನು ಪೂರ್ತಿ ಮಾಡ್ಕೊಟ್ಟಿದ್ದೀನಲ್ವಾ ಅಂದರೆ, ಹೌದು ಸರ್ ಮಾಡ್ಕೊಟ್ಟಿದ್ದೀರಾ. ಮತ್ತು ಆ ಥರ ಯಾಕೆ ಕಟ್ಟಿಲ್ಲ ಸರ್? ಮೇಸ್ತ್ರಿ ಮಾಡಿರೋ ತಪ್ಪು. ಮತ್ತು ಮೇಸ್ತ್ರಿ ಮಾಡಿರೋದಕ್ಕೆ ನಾನೇನು ಮಾಡಲಿ? ಅವ್ರಿಗೆ ಫೋನಾಗಿ ನೋಡಬೇಕು. ಈಗ ನಾನು ಇಲ್ಲಿಂದ ಬೆಳಗಾವಿ, ವಿಜಯಪುರ, ಬಿಜಾಪುರ ಎಲ್ಲ ಹೋಗ್ತಾ ಇರ್ತೀನಿ, ಮತ್ತು ಅವ್ರದ್ದೆಲ್ಲ ಫೋನಲ್ಲೇ ನೋಡ್ಬೋದಲ್ವಾ? ಒಂಚೂರು ವೆರಿಫಿಕೇಷನ್ ಸ್ವಲ್ಪ ತೊಂದರೆ ಆಯಿತು ಅಂದರೆ ಅದನ್ನು ಅನುಭವಿಸೋದು ನೀವೇ, ಅರ್ಥ ಮಾಡ್ಕೊಳ್ಳಿ. ಆಗಲ್ಲಪ್ಪ, ನಾನು ಫೀಸ್ ಕೊಟ್ಟರೆ ಮಾತ್ರ ಬರೋದು ಅಂದರೆ ಇಷ್ಟುದ್ದ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರೆ. ನಾನು ಅದೇ ಫೋಟೋ ನಾವು ಹ್ಞೂ ಅಂದ್ಬಿಟ್ರೆ ಅನುಭವಿಸೋದು ನೀವೇ ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ನಾನು ಏನು ಕೊಟ್ಟಿರ್ತೀನಿ ಪ್ಲ್ಯಾನಲ್ಲಿ, ಅದರಲ್ಲಿ ಏನೇ ಇದ್ರೂ ನಾನು ಮಾತಾಡ್ಬೋದು. ನೀವು ಅದ್ರ ಬಿಟ್ಟು ಬೇರೆ ಕಟ್ಬಿಟ್ಟು ಸರ್ ಮೇಸ್ತ್ರಿ ತಪ್ಪು ಮಾಡ್ಬಿಟ್ಟಿದ್ದಾನೆ ಅಂದರೆ ನಾನು ಜವಾಬ್ದಾರಿನ ಅದಕ್ಕೆ? ಏನೇ ನೀವು ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಸಿದ್ರು ಮೂವತ್ತು ದಿನದೊಳಗಡೆ ಮಾಡಿಸ್ಕೊಂಬಿಡಬೇಕು. ಮೂವತ್ತು ದಿನ ಮೇಲೆ ನಾವು ಆ ಪ್ಲ್ಯಾನನ್ನು ನೋಡೋದಿಲ್ಲ. ಇನ್ನೇನಾದರೂ ಡೌಟ್ ಇದ್ದರೆ ಅವಾಗ ಸೈಟ್ ವಿಸಿಟಿಂಗ್ ಕರ್ಸ್ಕೊಬೇಕಾಗುತ್ತೆ. ನಮಗೂ ಫೋನಲ್ಲಿ ನೋಡೋದು ಕಷ್ಟ, ದಿನಾ ಓಡಾಡ್ತಾ ಇರ್ತೀರಿ, ನಿಮ್ಮನ್ನು ನೆನ್ಪಿಟ್ಕೊಳೋದು ಕಷ್ಟ. ದಿನಕ್ಕೆ ನಾನು ಐದು ಪ್ಲ್ಯಾನ್ ವೆರಿಫಿಕೇಷನ್ ಮಾಡ್ತೀನಿ. ಆರು ತಿಂಗಳು ಮುಂಚೆ ಮಾಡಿರೋ ಪ್ಲ್ಯಾನ್ ಇವತ್ತು ನಾನು ಕಳಿಸಿದ್ರೆ ನಿಜ ಒಪ್ಕೊಂಡೆ, ನಾನು ಕೊಟ್ಟಿರೋ ಪ್ಲ್ಯಾನ್ ನೀವು ಕಟ್ಟಿಲ್ಲ, ಬೇರೆ ಥರ ಕಟ್ಬಿಟ್ಟು ಸರ್ ಫೋನಲ್ಲೇ ನೋಡಿ ಅಂದರೆ ನಾವೇನು ಮಾಡೋದು? ಇದು ಸಣ್ಣ ಮನಸ್ಸಿರೋದು. ನೀವು ಮಾಡ್ಬಿಟ್ಟು ತಪ್ಪು ನನಗೆ ನೆಗೆಟಿವ್ ಕಮೆಂಟ್ಸ್ ಹಾಕ್ಬಾರ್ದು. ಫಸ್ಟ್ ನೀವು ನಾನು ಮಾಡ್ಕೊಟ್ಟಿರೋದು ಒಪ್ಕೊಂತ ಇದ್ದೀರಾ, ನಾನು ಪ್ಲ್ಯಾನ್ ಕೊಟ್ಟಿರೋ ಥರನೂ ಅವ್ರು ಕಟ್ಟಿಲ್ಲ, ಅದಕ್ಕೆ ನಾನು ಜವಾಬ್ದಾರಿನಾ? ಹುಷಾರಾಗಿ ನೋಡ್ಕೊಳ್ಳಿ. ಪ್ರತಿಯೊಂದು ಹಂತದಲ್ಲೂ ಪ್ಲ್ಯಾನ್ ಹಿಡಿತಾ ಇರಬೇಕು, ಪ್ಲ್ಯಾನ್ ನೋಡ್ತಾ ಇರಬೇಕು. ನೀವೇ ನೋಡಬೇಕು, ಮೇಸ್ತ್ರಿ ನೋಡೋ ಅನ್ನೋದಲ್ಲ. ಅವರು ಗಮನಕ್ಕೆ ಬಂದಿದ್ದು ಅವ್ರು ಮಾಡ್ತಾ ಇರ್ತಾರೆ, ನೀವು ನೋಡ್ಕೊಬೇಕು ಪ್ಲ್ಯಾನ್ ಥರ ಇದೆಯಾ ಇಲ್ವಾ. ಒಂದು ಇಂಚ್ ವೇರಿ ಆಯಿತು ಅಂದ್ರೂ ಅವಾಗ ಮತ್ತೆ ವಾಸ್ತವನ ಕರ್ಸ್ಕೊಬೇಕು. ಎಲ್ಲಿ ನಿಮ್ಮ ಮನೆ ಸ್ಲೋ ಆಗ್ತದೆ, ಎಲ್ಲಿ ಪ್ಲ್ಯಾನ್ ಪ್ರಕಾರ ತಪ್ಪುತ್ತೆ, ಇಮಿಡಿಯೇಟ್ಲಿ ಕರ್ಸ್ಕೊಂಡಾಗ ನಿಮ್ಮ ಮನೆ ಚೆನ್ನಾಗಿರುತ್ತೆ. ಇಲ್ಲ ಮೂರು ತಿಂಗಳು ಬಿಟ್ಕೊಂಡು ಕರ್ಸ್ಕೊಂಡ್ರೆ ಇದೊಂದು ಪ್ರಾಬ್ಲಮ್ ಐತೆ, ಇನ್ನೊಂದು ಪ್ರಾಬ್ಲಮ್ ಆದಮೇಲೆ ಕರ್ಸ್ಕೊಳೋಣ ಅಂದರೆ ಎರಡು ಸೇರಿ ಹೊಡಿಬೇಕಾಗುತ್ತೆ. ಹಾಗಾಗಿ ಒಂದು ಹಂತದಲ್ಲಿ ದಯವಿಟ್ಟು ನಾನು ಹೇಳೋದು, ನಿಮ್ಗೆ ಚೆನ್ನಾಗಿರ್ಬೇಕು, ಬಾಳಿ ಬದುಕ ಅಂತ ಮನೆ ತುಂಬ ಚೆನ್ನಾಗಿ ಯೋಚನೆ ಮಾಡಿ ಕಟ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಕನ್ಸ್ಟ್ರಕ್ಷನ್ ಕಂಪ್ನಿಗಳು ನೀವು ಏನು ಮಾಡ್ತೀರಾ, ದಯವಿಟ್ಟು ನಾನು ಹೇಳೋದು ಇಷ್ಟೇ, ಅವ್ರಿಗೆ ಏನು ಚಾರ್ಜ್ ಮಾಡ್ತಾ ಇದ್ದೀರಾ ಮಾಡಿ, ಅದರಲ್ಲಿ ಒಂದು ಸ್ವಲ್ಪ ಟೂ ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿ. ವಾಸ್ತು ಅವ್ರನ್ನ ನಾನು ನನ್ನನ್ನೇ ಕುದುರಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನನಗೂ ಸುಮಾರು ಜನ ಇಂಜಿನಿಯರ್ಗಳು ಕರ್ಸ್ಕೊತಾರೆ, ಸರ್ ಇವ್ರು ನಮ್ಗೆ ತುಂಬ ಬೇಕಾದವರು ವೆರಿಫಿಕೇಷನ್ ಮಾಡಿಕೊಡಿ ಅಂತ. ನಾನು ಹೇಳೋದು ಇಷ್ಟೇ, ಇಲ್ಲಿ ನಮ್ಮ ಇಂಜಿನಿಯರ್ ಹೇಳ್ತಾರೆ, ಸರ್ ಮಾಡ್ರನ್ ಬೇಕಾ ವಾಸ್ತು ಬೇಕಾ ಅಂತ. ಅದೇ ರೀತಿ ನೀವು ಅವ್ರಿಗೆ ಹೇಳ್ಬಿಡಿ, ಮಾಡ್ರನ್ ಬೇಕಾ ವಾಸ್ತು ಬೇಕಾ. ವಾಸ್ತು ಬೇಕು ಅನ್ನೋ ಆಗಿದ್ರೆ ವಾಸ್ತುವನ್ನ ಅವ್ರನ್ನ ಒಂದಿನ ಕೂತಿಸ್ಬಿಡಿ ಮುಖಾಮುಖಿ. ಎಲ್ಲರೂ ನಮಗೆ ಮ್ಯಾಚ್ ಆಗ್ತಾರೆ ಅಂತಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ಅದಾದ್ಮೇಲೆ ನೀವು ನೀವಾಗ ನೀವು ನಾನು ವಾಸ್ತುಕ್ಕೆ ಮಾಡ್ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಅಂತ ಮಾಡಿದಾಗ ಅವ್ರು ಆ ಮನೆಗೆ ಹೋದಾಗ ತೊಂದರೆ ಆದಾಗ ಆ ಕರ್ಮ ನಿಮಗೆ ಬರೋದು. ಅದಕ್ಕೋಸ್ಕರ ಯಾರನ್ನಾದ್ರೂ ಒಬ್ಬನ ವಾಸ್ತುವನ್ನ ಪರ್ಮನೆಂಟಾಗಿ ಇಟ್ಕೊಳ್ಳಿ, ಅವ್ರ ಮುಂದೆ ಬಿಡಿ, ಒಂದಿನ ಅಡ್ಜಸ್ಟ್ ಆದರೆ ಆಗಲಿ, ಇಲ್ಲ ಅಂದರೆ ಬೇಡ, ಮಾಡ್ರನ್ ಮಾಡ್ಕೊಟ್ಬಿಡಿ. ನೀವಾಗ ನೀವು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಅಂದ್ಬಿಟ್ಟು ನೀವು ಕಷ್ಟಕ್ಕೆ ಸಿಕ್ಲಾಕೊಂತೀರ. ಮತ್ತೆ ನೀವು ನೋಡ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಏನಕ್ಕೆ ಅಂದರೆ ನಾವು ಇವತ್ತು ಏನು ಮಾಡ್ತೀರಿ ಅದು ಸುತ್ಕೊಂಡು ಕರ್ಮ ಮತ್ತೆ ನಮ್ಮ ಹತ್ರಕ್ಕೆ ಬರ್ತದೆ. ಹಾಗಾಗಿ ನೀವೇನೇ ಒಂದು ವಿಶ್ವಾಸನೆ ಆಶ್ವಾಸನೆ ಕೊಡಬೇಕಾದ್ರೆ ಅದನ್ನ ಬಗ್ಗೆ ತುಂಬ ಗಮನ ಇರಲಿ, ತೂಕ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.